ಅಪ್ಪ ದೇವ್ರೆ, ಇವತ್ತಾದ್ರೂ ಒಳ್ಳೆ ಗಿರಾಕಿ ಬರಲಿ. ಬನ್ನಿ ಕೂತೊಳ್ಳಿ. ಹೇಳಿ, ಏನು ಪ್ರಾಬ್ಲಮ್?
ಡಾಕ್ಟ್ರೇ, ನನ್ನ ಹೆಂಡತಿ ಒಂದು ಲೀಟರ್ ಪೆಟ್ರೋಲ್ ಕುಡ್ದಿಯಾಳೆ.
ಹಾ, ಒಂದು ಲೀಟರ್ ಪೆಟ್ರೋಲ್ ಕುಡ್ದಿಯಲ್ಲ? ದೇವ್ರೇ ಭಗವಂತ. ಏನಾಗಲ್ಲಮ್ಮ, ನೀವೊಂದು ಕೆಲಸ ಮಾಡಿ, ಇವಳನ್ನ ಈಗಲೇ ಒಂದು ಅರವತ್ತು ಕಿಲೋಮೀಟರ್ ಓಡಿಸಿ, ಎಲ್ಲ ಸರಿಯಾಗುತ್ತೆ.
ಹಾ, ಇದ್ಯಾವ ಹುಚ್ಚು ನನ್ನ ಮಗ ಡಾಕ್ಟರ್.
ಸ್ಪೀಡಾಗಿ ಓಡಬೇಕು. ಹಾ.
ಓಯ್, ಏನ್ ಮಾಡ್ತಿದ್ಯಾ?
ಸ್ಕೂಲ್ ಹೋಮ್ವರ್ಕ್ ಮಾಡ್ತಾ ಇದ್ದೀನಿ.
ಮಾಡ್ಬೇಡ ಬಿಡು ಇವತ್ತು.
ಮಾಡ್ಲಿಲ್ಲ ಅಂದ್ರೆ ಮೇಡಮ್ ಮತ್ತೆ ನಿನಗೆ ಕಾಲ್ ಮಾಡ್ತಾರೆ.
ಅದೇ ನನಗೆ ಬೇಕಾಗಿರೋದು.
ಅದಕ್ಕೆ
ಅಕ್ಕ, ಸ್ಟಿಚ್ ಮಾಡ್ಕೊಡಿ. ಎಷ್ಟಕ್ಕ?
ಇಪ್ಪತ್ತು ರೂಪಾಯಿ.
ಯಾಕ್ರ ಬೇಜಾರಲ್ಲಿ ಕುತ್ಕೊಂಡಿದ್ದೀರಾ? ಕುತ್ಕೋ ಹೇಳ್ತೀನಿ. ಆ ಹೇಳು, ಬೆಂಚ್ಗೆ ಇವಾಗ ತಾನೆ ಪೇಂಟ್ ಹೊಡೆದವ್ರೆ.
ನನ್ನ ಕೈ ಯಾವತ್ತೂ ಬಿಡಲ್ಲ ತಾನೆ ನೀನು?
ನಾನು ಉಸಿರೋ ಗಂಟ ನಿನ್ನ ಕೈ ಬಿಡಲ್ಲ ನಾನು.
ಏನಪ್ಪ ಇದು, ಇನ್ನು ಊಟನ ಹಾಕ್ಲೇ? ನಮ್ಮನೆ ಫಂಕ್ಷನ್ ಕಣೆ ಇದು. ಎಲ್ಲಾ ಕಡೆ ಹೋಗಿ ನೀನೆ ಫಸ್ಟ್ ಕೂತ್ಕೊಂಡು ತಿಂತಾ ಆಡ್ತೀಯಲ್ಲ, ಆ ತರ ಎಲ್ಲ ತಿನ್ಕೊಂಡಿರ್ಬೇಡ ಇಲ್ಲಿ. ಅಯ್ಯೋ, ಹಿಂಸೆ ಇಡ್ತಾವ, ಕೆಲಸ ಮಾಡು. ಕೊಡು. ಇವಾಗ ತಾನೇ ಹೇಳ್ದೆ ತಿನ್ಬೇಡ ಅಂತ. ಹೋಗೋ, ತಲೆ ಕೆಡ್ಸ್ಕೊಬಿಡ, ನಾನು ನೋಡ್ಕೋತೀನಿ. ಇದು ಬೇರೆ ಇಷ್ಟು ವೇಟ್ ಇದೆಯಲ್ಲಪ್ಪ, ಹೊಟ್ಟೆ ಬೇರೆ ಗುರ್ರ ಅಂತೈತೆ. ಅಯ್ಯೋ ಕರಿ ನನ್ ಮಗನೇ.
ಹೋಗೋಣ.
ಓ, ನೆಟ್ಟ ನಡೀತಲ್ಲ ಅಣ್ಣ ಇದು ಸ್ಕ್ಯಾನ್ ಮಾಡೋಕ್ಕೆ.
ಬಿಡು, ನಾನು ಕೊಡ್ತೀನಿ.
ಬೇಡ ಬಿಡೋಣ, ನಾನೇ ಕೊಡ್ತೀನಿ.
ಏ, ನಾನು ಕೊಡ್ತೀನಿ.
ನಾನು ಕೊಡ್ತೀನಿ ಬಿಡೋಣ.
ಏ, ನಾನು ಕೊಡ್ತೀನಿ ಅಂತಿಲ್ವಾ? ಬರೀ ನೀನೇ ಕೊಡ್ತೀಯಾ? ನಾನು ಕೊಡ್ತೀನಿ, ಸುಮ್ನಿರು.
ಏ ಬಿಡೋಣ, ನಾನೇ ಕೊಡ್ತೀನಿ.
ಸುಮ್ನೆ ಇರೋ, ನಾನು ಕೊಡ್ತೀನಿ.
ಆಯ್ತಣ್ಣ, ಸರಿ ಅಣ್ಣ, ಕೊಡೋಣ.
ಕೊಟ್ಟೆ ನೋಡು.
ಏನ್ ಕೊಟ್ಟೆ?
ಹಾಟ್ಸ್ಪಾಟ್.
ನನಗೇನಾಗುತ್ತೆ ಅನ್ನೋ ಭಯ ಅಲ್ಲ, ನನ್ನ ತಮ್ಮನ ಬಗ್ಗೆನೆ. ಅವನಿಗೇನು ಆಗದಿರೋ ಹಾಗೆ ನೋಡ್ಕೋಬೇಕು.
ಆಕಾಶ ಗಡಿಯ ದಾಟಿ ತಂದಾನು ಬೆಳಕು ಕೋಟಿ, ಭೂಮಿ ಕುಲಕ್ಕೆ ಕೇಳದೇನೆ ಜೀವ ಕೊಟ್ಟಂತೆ.
ತನು ಮದ್ವೆಗೆ ಎಲ್ಲಾರನ್ನು ಕರ್ದಾ?
ಹ್ಞೂ, ಕರೆದ್ನಲ್ಲ ಅಣ್ಣ ಎಲ್ಲಾರ್ನೂ.
ಏ ಇಲ್ಲ, ನಿನ್ ಫ್ರೆಂಡ್ಸ್ ಕರ್ದಿಲ್ವಂತ.
ಯಾವ ಫ್ರೆಂಡ್ಸ್ ಅಣ್ಣ? ಎಲ್ಲ ಫ್ರೆಂಡ್ಸ್ ಕರೆದಿದ್ದೀನಲ್ಲ.
ಇವ್ರೇ ನೋಡು, ಪಾಪ ಬೆಳಗ್ಗೆ ಊಟನೂ ಮಾಡಿಲ್ವಂತೆ ನಿನ್ ಕರ್ದಿಲ್ಲ ಅಂತ.
ಅಣ್ಣ, ಯಾರಾದ್ರೂ ಇದ್ದೀರಾ? ಅಣ್ಣ, ಯಾರು ಇಲ್ಲ? ಯೋ ಬಂದ್ರು, ಹಿಡ್ಕೊ ಹಿಡ್ಕೊ ಹಿಡ್ಕೊ. ಹೇಳಪ್ಪ, ಎಲ್ಲಾನ ಹೋಗಿದ್ರಿ? ಊಟ ಮಾಡಕ್ ಹೋಗಿದ್ದಪ್ಪ. ಯಾರಾದ್ರೂ ಏನಾದ್ರು ಎತ್ಕೊಂಡು ಹೋಗ್ಬಿಟ್ರೆ ಎಲ್ಲ ನಮ್ ತರನೇ ಇರ್ತಾರಾ? ಹಾ, ಎಲ್ಲ ಮೇಲಿರೋ ನೋಡ್ಕೊಂತನ್ ಬಿಡಪ್ಪ, ಅವ್ರಿಗೆ ಮೋಸ ಮಾಡ್ತಾರೆ. ನಾನು ನಾನ್ ಹೇಳಿದ್ದು ಮೇಲಿರೋನಲ್ಲಪ್ಪ, ಅಲ್ಲಿರೋರು. ಆಯ್ ಮಚ. ಅಣ್ಣ, ಇದೊಂದು ಡಬ್ಬ ಅಣ್ಣ, ಇದೊಂದು ಐವತ್ತು, ಇದೊಂದು ತೊಂಬತ್ತು, ಇದೊಂದು ಚಾಕ್ಲೇಟ್, ಎಲ್ಲ ಸೇರಿ ಒಂದ್ ಮುನ್ನೂರ ಐವತ್ತಾಯ್ತು ಅಣ್ಣ. ಮಾಡಿದೀನಿ ನೋಡ. ಆಯ್ತಪ್ಪ. ಕ್ಯಾಮ್ರಾ ಎನಿ ಟೈಮ್ ಆನಲ್ಲಿ ಇರುತ್ತಾ? ಎರಡು ದಿವಸದಿಂದ ರಿಪೇರು, ಮೆಕ್ಯಾನಿಕೇ ಬತ್ತಲ್ಲ. ಫಾಲೋ ಮಾಡ್ರಪ್ಪ. ನೋಡು, ಆ ಅಂಕಲ್ ಅವ್ರ ಮಗಳನ್ನ ಎಷ್ಟು ಮುದ್ದಾಡ್ತಾವನೆ. ಸೀನೆ ಸೂಪರ್ ಆಗಿದೆ ಕಣ್ರು. ಯಾಕಮ್ಮ ಚಾಲ್ತಿದ್ಯಾ? ಅವಳು ನಮ್ಮ ಹುಡುಗಿ ಕಣೋ. ಸುಮ್ನೆ ರೋ, ಅವರಪ್ಪ ಇದ್ದಾರೆ. ಆ ನೀನ್ ಯಾಕೋ ಅಳ್ತಿದ್ಯಾ? ನಾನು ಲವ್ ಮಾಡ್ತಿದ್ದೆ ಗುರು. ಸುಮ್ನೆ ರೋ, ಫಸ್ಟ್ ಮಾಡ್ದವ್ನು ಇಲ್ಲೇ ಇದ್ದಾನೆ, ಮಾತಾಡ್ಬೇಡ. ನೋಡು, ಅವ್ರ ಅಪ್ಪನ ಜೊತೆ ಎಷ್ಟ್ ಚೆನ್ನಾಗ್ ಅವಳೆ, ಬಿಡೋ ಹೋಗ್ಲಿ. ಅವನ ಅಪ್ಪನೇ ಅಲ್ಲ ಗುರು, ಮೂರನೇ ಅವನು ಪಿಕಪ್ ಮಾಡ್ಬಿಟ್ಟ. ಹ್ಮ್ ಹ್ಮ್. ಏನಪ್ಪ ಇದು?
ರುಕೋ ಜರಾ.
ಆರ್ ಸಿ ಬಿ ಪಂಜಾಬ್ ಶೇರ್ ತೀರ್ಸ್ಕೊಳ್ಳೋ ಮ್ಯಾಚಿನ ಎಣ್ಣೆ ಹೊಡ್ಕೊಂಡು ನೋಡ್ಲೇಬೇಕು.
A few minutes later.
ಮ್ಯಾಚ್ ಗೆಲ್ತಾರೆ, ಜೈ ಆರ್ ಸಿ ಬಿ.
ಮಗ, ಈ ಕಲ್ನ ನೀರೊಳಗೆ ಎಸಿತೀನಿ. ಯಾರ್ ಫಸ್ಟ್ ಎತ್ತುತ್ತಾರೋ ಅವ್ರನ್ನ ಒಂದ್ ರೂಪಾಯಿ ಖರ್ಚಿಲ್ದಂಗ್ ಗೋವಾ ಕರ್ಕೊಂಡು ಹೋಗ್ತೀನಿ. ಅಷ್ಟೇ ತಾನೇ? ಎಸಿತೀನಿ ನೋಡ್ರಿ. ನಾನು ಬರ್ತೀನಿ. ಮಗ ಸಿಕ್ತು ಸಿಕ್ತು ಕಣ. ಕಲ್ಲಲ್ಲ ಕಣ ಅದು. ಕಲ್ಲು ಹುಡ್ಕೊಂಡ್ರೆ.
ಬರ್ಲಾ ಭಯ್ಯ?
ಅಣ್ಣಾರ, ಈ ಗುಳಿಗೆ ಕೊಡ್ರಿ. ಅಲ್ಲ ಅಣ್ಣ, ನಾ ಗುಳಿಗೆ ಕೊಟ್ಟಿದ್ದ ಬೇರೆ ಐತಿ, ನೀ ಗುಳಿಗೆ ಕೊಡೋದ ಬೇರೆ ಐತ್ಲ, ಕಲರ್ ಚೇಂಜ್ ಐತ್ಲ.
ಗುಳಿಗೆ ಸೇಮ್ ರೀ, ಆದ್ರೆ ಕಂಪ್ನಿ ಅಷ್ಟೇ ಚೇಂಜ್ ಐತ್ರಿ.
ಓ ಹೌದಾ? ಎಷ್ಟಣ್ಣ ಇದು ಗುಳಿಗೆಗೆ?
ನೂರು ರೂಪಾಯಿ ಅಣ್ಣ.
ನೋಡ್ರಿ ಬರ್ರಿ.
ಇದೇನ್ರಿ ಅಣ್ಣಾರ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಇರ್ತೈತಿ, ಇದ್ರಾಗ ಎಸ್ ಬಿ ಅಂತ ಐತಲ್ಲ?
ಅದು ನೂರು ರೂಪಾಯಿ ರೀ ಅಣ್ಣಾರ, ಬ್ಯಾಂಕ್ ಅಷ್ಟೇ ಚೇಂಜ್.
ಈ ನೂರು ರೂಪಾಯಿ ಇಟ್ಕೊಂಡು ಹಿಂದ್ಗಡೆ ಆಟೋದಲ್ಲಿ ಬನ್ನಿ.
ಅದ್ರ ಬೆಲೆ ಎಷ್ಟಿರ್ತೈತೆ?
ಆ ಗಾಡಿ ಬೆಲೆ ಮಗ ಮೂರ್ ಲಕ್ಷ ಆಗ್ಬೋದು.
ಮೂರ್ ಲಕ್ಷನ ಅದ್ರ ಬೆಲೆ?
ಹ್ಮ್.
ತುಂಬಾ ಜಾಸ್ತಿ ಆಯ್ತಲ್ಲ?
ಹೌದು ಮಗ.
ಹಂಗಾದ್ರೆ ಬಾ ಆಟೋಲೆ ವಾನ ಬಿಡು.
ಇದೆಂಟ್ರ ಐತೆ? ಅರೆ ನೀ ಹಬ್ಬ.
ಏ ಗುರು, ಐದು ರೂಪಾಯಿ ಗ್ಯಾಸ್ಟ್ರಿಕ್ ಮಾತ್ರ ಕೊಡು.
ತಗೊಳ್ಳಿ.
ಏನೋ ಐದು ರೂಪಾಯಿ ಹಾಕಿದೀನಿ, ಇದೇನು ಹೇಳ್ತಲೇ ಇಲ್ವಲ್ಲ, ಸ್ಪೀಕರೇ ಇಲ್ಲ ಇದ್ರಲ್ಲಿ.
ಅದೇಳಲ್ಲ, ನಾನೇ ಹೇಳ್ತೀನಿ.
ಐದು ರೂಪಾಯಿ ಮಾಡೋನೆ ಅವನು ಮಗನೇ ಅಲ್ಲ, ಅವನು ಬೋಳಿ ಮಗ.
ಹೌದು, ನಿಮ್ ಡೆಲ್ಲಿಲಿ ಸೊಳ್ಳೆನ ಏನಂತ ಕರೀತಾರೆ?
ಕರಿಯಲ್ಲ. ಹೇಗೆ? ಕಚ್ಚುತ್ತೆ ಅಂತ.
ರೀ, ನಾನು ಇಷ್ಟು ದಿನ ಮನೆ ಕೆಲಸ ಸುಮ್ನೆ ಮಾಡ್ತಿದ್ನಲ್ಲ, ಇನ್ ಮುಂದೆ ಕೆಲಸ ಮಾಡೋದಕ್ಕೆ ನನಗೆ ಸಂಬಳ ಕೊಡ್ಬೇಕು.
ಸಂಬಳನ?
ಹ್ಮ್
ಹ್ಮ್ ಸರಿ ಆಯ್ತು, ಕೊಡೋಣ. ನೀನು ಒಂದು ತಿಂಗಳು ಹೇಗೆ ಕೆಲಸ ಮಾಡ್ತೀಯ ಅಂತ ನೋಡೋಣ. ಕೆಲಸ ಸರಿಯಾದ್ರೆ ಇಟ್ಕೊಳ್ತೀನಿ, ಆಗಿಲ್ಲ ಅಂದ್ರೆ ನಿನ್ ಜಾಗಕ್ಕೆ ಬೇರೆಯವ್ರನ್ನ ಕರ್ಕೊಂಡ್ ಬರ್ತೀನಿ.
ಸರಿ ರೀ.
ಹಾ.
ಹಾ, ನನ್ ಜಾಗಕ್ಕೆ ಬೇರೆಯವ್ರನ್ನ ಕರ್ಕೊಂಡ್ ಬರ್ತಾರ? ನಾನು ಅವ್ರ ಹೆಂಡತಿ ಅಲ್ವಾ? ಏಯ್, ಹಾ, ಅಯ್ಯೋ, ಬೇರೆಯವ್ರನ್ನ ಕರ್ಕೊಂಡ್ ಬರ್ತೀರಾ? ನಿಂತ್ಕೊಳ್ರಿ.
Two hours later.
ವಿಕಾಸಣ್ಣ ಫೋನ್ ಬತ್ತೈತೆ.
ಬರ್ಬೇಡ ಅಂತ ಹೇಳು, ನಾನೇ ಬರ್ತೀನಿ ಬೇಗ.
ಹ್ಞೂ, ನಿಮ್ಮ ಅವನ್ ಕೋಣೆ ಒಳಗ್ ಬಾ.
ಏನಿಲ್ಲ ಜೀವನದಾಗ ಎಲ್ಲಾ ಫ್ರೆಂಡ್ಸ್ ಎಲ್ಲ ಆಫ್ ಮಕ್ಕಳ ಜಾಲಿ ಜಾಲಿ.
ಹಾ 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 ಸರ್, ಒಂದು ಪಪ್ಸ್ ಕೊಡಿ.
ನಮಸ್ಕಾರ ಗುರು.
ಏ, ನಾನು ಪಪ್ಸ್ ತಿಂತಾ ಇದ್ದೀನಿ ಅಂದಮೇಲೆ ನಮ್ಮ ಹುಡುಗರು ತಿನ್ಬೇಕಲ್ವಾ? ಅವ್ರಿಗೆ ನಾಲ್ಕು ಪಪ್ಸ್ ಕೊಡಿ. ಸರ್, ಒಂದು ಕುಲ್ಫಿ ಕೊಡಿ. ನಾನು ಕುಲ್ಫಿ ತಿಂತಾ ಇದ್ದೀನಿ ಅಂದರೆ ನಮ್ಮ ಹುಡುಗರು ಕುಲ್ಫಿ ತಿನ್ಬೇಕು. ಸರ್, ಅವ್ರಿಗೂ ನಾಲ್ಕು ಕುಲ್ಫಿ ಕೊಡಿ. ಸರ್, ದುಡ್ಡು ತೊಳಿ. ನಾನು ದುಡ್ಡು ಕೊಡ್ತಾ ಇದ್ದೀನಿ ಅಂದರೆ ನಮ್ಮ ಹುಡುಗರು ದುಡ್ಡು ಕೊಡಬೇಕು. ಈಸ್ಕೊಬಿಡಿ ಅವ್ರ ಹತ್ರ.